ಆದ್ರೆ ಮನೆಯಲ್ಲಿದ್ದಂಥ ದೇವರನ್ನ ಮರೆತು, ಹೆತ್ತಂತ ತಂದೆ ತಾಯಿಯನ್ನ ಮರೆತು, ಹೆತ್ತಂತ ತಂದೆಗೆ ಹೊಟ್ಟಿಗೆ ಕೊಡದೆ ಇವತ್ತು ಬಸವನಿಗೆ ಹೋಗಿ ನೀವು ನಿವದಿ ಮಾಡಿದ್ರೆ ಬಸವಣ್ಣ ಆ ನಿವದಿ ಸ್ವೀಕಾರ ಮಾಡೋದಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ಪ್ರಕಾರ ತಾಯಿಯನ್ನ ಇವತ್ತು ದಿವಸ ಉಪವಾಸ ಕೆಡವಿ ತಾಯಿಗೆ ಹೊಟ್ಟೆಗೆ ಕೊಡದೆ ಇವತ್ತು ಲಕ್ಷ್ಮೀ ಉಡಿ ತುಂಬಿ ನೀವು ಹೋಗಿ ಬಂದ ಲಕ್ಷ್ಮೀ ಉಡಿ ತುಂಬ್ತಾವ ಅಂದ್ರೆ ಲಕ್ಷ್ಮೀನೂ ಇವತ್ತು ದಿವಸ ಉಡಿ ತುಂಬಿಕೊಳ್ಳೋದಿಲ್ಲ. ನಮಗ್ ಕಾಣಿಗೆ ಕಣ್ಣು ಅಂತ ಎರಡು ದೇವರು, ಒಂದು ತಂದೆ ಒಂದು ತಾಯಿ. ಅವರುಗಳನ್ನ ಪೂಜೆ ಮೊದಲು ಮಾಡುವುದನ್ನ ಮಾಡಿಕೊಂಡು ಅವ್ರನ್ನ ವ್ಯವಸ್ಥಿತವಾಗಿ ಇಡೋದ್ರ ಮುಖಾಂತರ ಧರ್ಮ ಕಾರ್ಯಗಳನ್ನು ನಾವು ಮಾಡೋಣ. ಆದ್ರೆ ಇತ್ತಿತ್ತಲಾಗಿ ಏನಾಗ್ತಾ ಇದೆ ಅಂದ್ರೆ ತಂದೆ ತಾಯಿಯನ್ನ ಪಾಲ ಹಚ್ಕೊಳಕತ್ತಾರ. ಕರಿ ಜಮೀನು ಯಾರು ನೀರಾವರಿ ಜಮೀನು ಇಟ್ಟೈತಿ ನೀ ಅಪ್ಪನ್ ನೋಡ್ಕೋ, ಮಡ್ಡಿ ಜಾಮೀನ್ ಯಾವಾಗೈತಿ ಅವನಿ ಮುದುಕಿನ್ ಅವನ್ ನೋಡ್ಕೋ, ಅಲ್ಲಿಗೆ ಬಂದೈತಿ. ನಿಮಗೂ ಎಲ್ಲ ಗೊತ್ತೈತಿ, ನೀವು ಹೇಳುವರೆ ನಮಗ ಹೇಳಾಕತ್ತಾನ ಇಷ್ಟೇ. ಎಲ್ಲಿಗೆ ಬಂದೈತಿ ಅಂದ್ರೆ ಅವ್ವ ಅಪ್ಪನ್ನ ಪಾಲ ಮಾಡುವಂತ ಪರಿಸ್ಥಿತಿ ಬಂದೈತಿ ಈಗ. ಈ ಒಂದು ಜಾತ್ರೆಗಳನ್ನು ಯಾಕೆ ಮಾಡಾಕತ್ತೀವಿ ಅಂದ್ರೆ ಆ ಪರಿಜ್ಞಾನವನ್ನ, ಆ ಒಂದು ವಿಚಾರವನ್ನ, ತಂದೆ ತಾಯಿಗೆ ಇರ್ತಕ್ಕಂಥ ಒಂದು ಪೂಜನೀಯ ಭಾವನೆಯನ್ನ ನಿಮ್ಮಲ್ಲಿ ಬಡದೆಬ್ಬಿಸುವ ಮುಖಾಂತರ ನಿಮ್ಮನ್ನ ನಿಜವಾಗಿ ಮತ್ತೆ ಮಾನವರಾಗಿ ಪರಿವರ್ತನೆ ಮಾಡುವಂತ ಒಂದು ಮಠ ಯಾವುದಿದ್ರೆ ಅದು ಮುಗಳಖೋಡ ಮಠ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಬೆನ್ನ ಮ್ಯಾಗ ಹುಟ್ಟಿದ ಅಕ್ಕ ತಂಗಿಯರ್ನ ಯಾರು ನೋಡಾಕ್ತಾ ಇರಲಿ. ತವ್ರ ಮನೆಗೆ ಒಂದ್ 2 ದಿವಸ ಬರ್ತಾನಂದ್ರೆ ಒಳಗ್ ಕಾಲು ಹಾಕು ಕೂಡ ಯಾವಾಗ ಹೋಗುತ್ತಿ, ಮತ್ತ ಅವ್ರ ಯಾಕೆ ಸಹಿ ಮಾಡ್ತಾರೋ? ಅಪ್ಪ ಅಪ್ಪ ಅವನ ಹೆಸರಲ್ಲಿ ಜಮೀನಿದ್ರೆ ಸಹಿ ಮಾಡಕ್ಕೆ ಇವ್ರು ಹೋಗ್ತಾರೋ? ಮೊನ್ನೆ ಭಾವ ಬಂದಾಗ ಯಾವಾಗ ಹೋಗ್ತಿ ಅಂತ ಕೇಳಿದ್ರೆ ನಾನು ಸಹಿ ಮಾಡೋದು ಅಂತ. ಅವ್ರಿಗೆ ಅಕ್ಕಂಗರಿಗೆ ನಮ್ಮ ತವ್ರ ಮನಿದು ಏನೂ ಬೇಕಾಗಿಲ್ಲ. ತವ್ರ ಮನಿ ತನುವಾಗಿರ್ಬೇಕು, ತವ್ರ ಮನಿ ಇನ್ನೂ ಹೆಚ್ಚು ಬೆಳಿಬೇಕು. ತವ್ರ ಮನಿಯಿಂದ ಏನೂ ಒಂದು ದುಡ್ಡು ಬೇಕಾಗಿಲ್ಲ. ಬಂದಾಗ ಬಾ, 4 ದಿವಸ ಇರು, ನಿನ್ನ ಮಗನ ಮದುವೆ ಚೆನ್ನಾಗಿ ಮಾಡೋನು, ಮಗನ ಕಲಸುನು, ಎದಕ್ಕೆ ಅಂಜಬೇಡ, ತವ್ರ ಮನಿ ನೀನ್ ಹಿಂದೆ ಐತಿ ಅನ್ನುವಂಥ ಒಂದು ಪುಣ್ಯದ ಮಾತು ಆಕಿಗೆ ಬೇಕಾಗಿರ್ತೈತಿ ಹೊರತಾಗಿ ನೀವು ಹೊಲ ಮನಿ ಬೇಕಾಗಿರಂಗಿಲ್ಲ. ಅದನ್ನು ಇವತ್ತು ನಾವು ಕೇಳೋದು ಮರೆತು ಬಿಟ್ಟಿದ್ದೀವಿ. ಈ ಒಂದು ಪರಿಜ್ಞಾನವನ್ನ, ಮಾನವೀಯತೆಯ ಮೌಲ್ಯವನ್ನ ನಮ್ಮೆಲ್ಲರಲ್ಲಿ ಬಡದು ಎಬ್ಬಿಸುವಂತ ಕೆಲಸ ಇಂಥ ಒಂದು ವೇದಿಕೆಗಳು ಮಾಡೋದ್ರ ಮುಖಾಂತರ ಮಾನವರಾಗಿ ಹುಟ್ಟಿದೀವಿ, ಮಾನವರಾಗಿ ಬದುಕೋಣ, ಮಾನವರಾಗಿ ಸಾಯೋಣ. ಈ ಒಂದು ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ಗಳಿಸಿದ್ವಿ, ಏನೇನೋ ಮಾಡ್ತೀವಿ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ತೆಗಿನ್ಯಾಗ ಒಂದ್ ವೇಳೆ ಇದ್ರು ಹಿಂಗ ಡಬ್ ತಿರುಗಿ ಉಡ್ದಾರ್ ಹರ್ಕೋತಾರ, ಹಿಂಗ ಡಬ್ ತಿರುಗಿ ಉಡ್ದಾರ್ ಹರ್ಕೋತಾರ, ಏನು ಬಿಡುದಿಲ್ಲ.
ಅಂದ್ರೆ ಇದೆಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ. ಎರಡು ಶಬ್ದ ಉಳಿದೈತಿ, ಒಂದು ಚಲೋ, ಒಂದು ಕೆಟ್ಟ. ಇದ್ದಪ್ಪ ಇನ್ನೊಂದು 4 ದಿವಸ ಇರಬೇಕಾಗಿತ್ತು, ಬಹಳ ಚಲೋ ಮನುಷ್ಯ ಇದ್ದ, ಅದನ್ನೇ ಅನ್ಸ್ಕೋಬೇಕು. ಇಲ್ಲ ಅದು ಸಾಯು ಸತ್ ಇನ್ನೊಂದು 10 ವರ್ಷ ಮಗ ಮೊದ್ಲು ಯಾಕೆ ಸಾಯ್ಲಿಲ್ಲ, ಈ ಎರಡು ಒಳಗೆ ಒಂದು ಅನ್ಸ್ಕೋಬೇಕು ನಾವು. ಅದ್ರ ಆಯ್ಕೆ ನಮ್ಮ ಕಡೆ ಐತಿ, ಅದ್ರ ಆಯ್ಕೆ ನಮ್ಮ ಕಡೆ ಐತಿ. ಬೇಕಾಗಿದ್ದ ಅನ್ಸ್ಕೊಂಡು ಸಾಯೋದು ಅಥವಾ ಒಂದು 10 ವರ್ಷ ಮೊದಲು ಹೋಗ್ಬೇಕಾಗಿತ್ತು ಮಗ ಅನ್ಸ್ಕೊಂಡು ಹೋಗೋದು, ಅದು ನಮ್ಮ ನಿಮ್ಮ ಕೈಯಾಗೈತಿ. ಅದು ನಮ್ಮ ನಿಮ್ಮ ಕೈಯಾಗ ಉಳಿಸ್ಕೋಬೇಕಾರೆ ತಂದೆ ತಾಯಿ ಅಕ್ಕ ತಂಗಿ ಹಿರಿಯರು ಪರಮ ಪೂಜ್ಯರು ಸಮಾಜವನ್ನು ನಡೆಸುವವರು ಒಳ್ಳೆ ಆಚಾರ ವಿಚಾರ ಸಂಸ್ಕಾರವನ್ನು ಇಟ್ಕೊಂಡು ಹೋಗುವಂಥ ಕೆಲಸ ಕಾರ್ಯಗಳನ್ನ ಈ ಒಂದು ದಿವಸ ನಾವು ನೀವೆಲ್ಲ ಕೂಡಿ ಮಾಡಬೇಕಾಗ್ಯದ.